ಸ್ನೇಹಿತರೆ, ನಾಳೆ ಪೌರ್ಣಮಿ, ಅತ್ಯಂತ ಶ್ರೇಷ್ಠವಾದಂಥ ಪೌರ್ಣಮಿ. ಈ ಪೌರ್ಣಮಿಯನ್ನ ಜ್ಯೇಷ್ಠ ಪೌರ್ಣಮಿ ಅಂತ ಕರೀತಾರೆ. ಕಾರ ಹುಣ್ಣಿಮೆ, ಭೂಮಿ ಹುಣ್ಣಿಮೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಅತ್ಯಂತ ಶಕ್ತಿಯುತವಾದಂತಹ ದಿನ ಅಂತಲೂ ಹೇಳ್ಬೋದು. ಯಾಕಂದರೆ ಬುಧವಾರದ ದಿನ ಬಂದಿದೆ ಸ್ನೇಹಿತರೆ. ಈ ಬುಧವಾರದ ದಿನ ಈ ಒಂದು ಹುಣ್ಣಿಮೆ ಬಂದಿರೋದು ವಿಶೇಷವಾದಂಥದ್ದು ಸ್ನೇಹಿತರೆ. ಈ ದಿನ ನಿಮ್ಮ ಮನೆಯ ಹೊಸ್ತಿಲಿಗೆ ಈ ವಸ್ತುವನ್ನ ಚೆಲ್ಲಿ ಸ್ನೇಹಿತರೆ. ನಾನು ತಿಳಿಸ್ಕೊಡುವಂಥ ಈ ವಸ್ತುವನ್ನ ಚೆಲ್ಲಿ ಈ ಒಂದೇ ಒಂದು ಚಿಕ್ಕ ಮಂತ್ರವನ್ನ ಹೇಳಿದ್ರೆ ಸಾಕು ಸ್ನೇಹಿತರೆ, ಎಲ್ಲೇ ಇದ್ರೂ ಕೂಡ ಲಕ್ಷ್ಮಿ ನಿಮ್ಮ ಮನೆಗೆ ಧಾವಿಸಿ ಬರ್ತಾಳೆ, ನಿಮಗೆ ಆಶೀರ್ವದಿಸ್ತಾಳೆ, ಅಷ್ಟೈಶ್ವರ್ಯವನ್ನ ಕರುಣಿಸ್ತಾಳೆ, ಹಣಕಾಸಿನ ಸಮಸ್ಯೆಗಳನ್ನ ದೂರ ಮಾಡಿ ಹಣ, ಅದೃಷ್ಟ, ಐಶ್ವರ್ಯದ ಜೊತೆಗೆ ನಿಮ್ಮ ಕುಟುಂಬವನ್ನ ಸುಖ, ಸಂತೋಷ, ಸಮೃದ್ಧಿಯೊಂದಿಗೆ ಸಾಗಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಒಂದು ಮನೆ ಅಂದಮೇಲೆ ಆ ಮನೆಯ ಹೊಸ್ತಿಲು ಅತ್ಯಂತ ಪರಮ ಪವಿತ್ರವಾದಂಥದ್ದು. ಯಾಕಂದ್ರೆ ಮನೆಯ ಮುಖ್ಯ ದ್ವಾರದ ಮುಖಾಂತರವೇ ಒಳಿತು ಕೆಡುಕುಗಳು ಬರುವಂಥದ್ದಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಶ್ರೇಷ್ಠವಾದಂಥ ಪೌರ್ಣಮಿಯ ದಿನ ನಿಮ್ಮ ಹೊಸ್ತಿಲಿಗೆ ಈ ಪ್ರಕಾರದಲ್ಲಿ ಪೂಜಿಸ್ಕೊಂಡ್ರಿ ಅಂದ್ರೆ ಖಂಡಿತವಾಗಿ ಸ್ನೇಹಿತರೆ ನಿಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ನೀವು ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ನಿಮ್ಮ ಜೀವನದ ದಿಕ್ಕು ಬದಲಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ನಮ್ಮ ಹಿಂದೂ ಧರ್ಮದಲ್ಲಿ ಅಂದ್ರೆ ಪುರಾತನ ಕಾಲದಿಂದ ಒಂದು ಮನೆಯ ಹೊಸ್ತಿಲು ಅಂದ್ರೆ ದೈವ ಸ್ವರೂಪವಾಗಿ ನಾವು ಭಾವಿಸ್ತೀವಿ. ಯಾಕಂದ್ರೆ ಈ ಹೊಸ್ತಿಲಿಗೆ ಒಂದಷ್ಟು ನಿಯಮಾವಳಿಗಳನ್ನ ನಾವು ಅನುಸರಿಸ್ತೀವಿ. ಹೊಸ್ತಿಲಿಗೆ ನಿತ್ಯ ಪೂಜಿಸುವಂಥದ್ದು, ಸೂರ್ಯೋದಯಕ್ಕೂ ಮುನ್ನ ಹೊಸ್ತಿಲಿಗೆ ಅರಿಶಿಣವನ್ನ ಲೇಪನ ಮಾಡಿ ರಂಗೋಲಿಯನ್ನ ಇಡುವಂಥದ್ದು, ಪ್ರತಿನಿತ್ಯ ಹೊಸ್ತಿಲಿಗೆ ಪೂಜಿಸೋದು. ಯಾಕಂದ್ರೆ ಹೊಸ್ತಿಲಲ್ಲಿ ಲಕ್ಷ್ಮೀ ದೇವಿ ನೆಲೆಯೂರಿರ್ತಾಳೆ. ಹಾಗಾಗಿ ಆ ಲಕ್ಷ್ಮೀ ದೇವಿ ಈ ಒಂದು ಹೊಸ್ತಿಲನ್ನ ಪೂಜಿಸೋದ್ರಿಂದ ನಮ್ಮ ಮನೆಗೆ ಧಾವಿಸಿ ಬರ್ತಾಳೆ ಅನ್ನೋದು ಪುರಾಣ ಕಾಲದಿಂದ ಇದೆ. ನಮ್ಮ ಸನಾತನ ಬ ಧರ್ಮದಲ್ಲಿ ಅತ್ಯಂತ ಶ್ರೇಷ್ಠ ಸ್ಥಾನವನ್ನ ಹೊಸ್ತಿಲಿಗೆ ನಾವು ನೀಡಿದ್ದೀವಿ. ಆಧುನಿಕ ಯುಗ ಬಂದಂತೆ ಈ ಹೊಸ್ತಿಲನ್ನ ಇಡುವಂಥದ್ದನ್ನೇ ಜನಗಳು ನಿಲ್ಲಿಸ್ತಾ ಇದ್ದಾರೆ. ಯಾಕಂದ್ರೆ ಹೊಸ್ತಿಲನ್ನ ಇಡುವಂಥದ್ದು ನಮ್ಮ ಪಾಶ್ಚಾತ್ಯ ಜನರು ಏನಿದ್ದಾರೆ ನೋಡಿ ಸ್ನೇಹಿತರೆ, ಅಲ್ಲಿ ಹೊಸ್ತಿಲುಗಳ ಪೂಜೆ ಆಗಲಿ ಹೊಸ್ತಿಲನ್ನ ಮನೆಗೆ ಮುಖ್ಯ ದ್ವಾರಕ್ಕೆ ಇಡುವಂಥದ್ದಿಲ್ಲ. ಆದರೆ ನಮ್ಮ ಹಿಂದೂ ಧರ್ಮದಲ್ಲಿ ಏನಿದೆ, ನಮ್ಮ ಭಾರತೀಯರ ಒಂದು ಸಂಸ್ಕೃತಿಯಲ್ಲಿ ಹೊಸ್ತಿಲನ್ನ ಇಟ್ಟು ಹೊಸ್ತಿಲಿಗೆ ಪೂಜಿಸುವಂಥದ್ದಿದೆ. ಯಾಕಂದ್ರೆ ಲಕ್ಷ್ಮಿಯನ್ನ ಆರಾಧಿಸುವಂಥವ್ರು ಹೊಸ್ತಿಲ ಪೂಜೆಯನ್ನ ತಪ್ಪದೇ ಮಾಡ್ತಾರೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇಂಥ ಹೊಸ್ತಿಲ ಬಳಿ ಒಂದಷ್ಟು ಕ್ರಮಗಳನ್ನು ನಾವು ಅನುಸರಿಸ್ಬೇಕು. ಅಂದ್ರೆ ಹೊಸ್ತಿಲ ಬಳಿ ಕೂರುವಂಥದ್ದು, ಹೊಸ್ತಿಲ ಬಳಿ ಉಗುರುಗಳನ್ನ ಕಟ್ ಮಾಡ್ಕೊಳ್ಳುವಂಥದ್ದು, ಹೊಸ್ತಿಲ ಬಳಿ ಡಸ್ಟ್ಬಿನ್ಗಳನ್ನ ಇಡುವಂಥದ್ದು, ಕಸದ ಪೊರಕೆಯನ್ನ ಇಡುವಂಥದ್ದು, ಹಾಗೆ ಹೊಸ್ತಿಲ ಮೇಲೆ ಕುಳಿತುಕೊಂಡು ಊಟ ಮಾಡುವಂಥದ್ದು, ಹೊಸ್ತಿಲ ಮೇಲೆ ಕುಳಿತುಕೊಂಡು ತಲೆ ಬಾಚ್ಕೊಳ್ಳುವಂಥದ್ದು, ಹೊಸ್ತಿಲ ಬಳಿ ಕುತ್ಕೊಂಡು ದುಃಖಿಸುವಂಥದ್ದು, ಅಳುವಂಥದ್ದು, ಇದು ಯಾವುದನ್ನು ಕೂಡ ಮಾಡಬಾರ್ದು ಸ್ನೇಹಿತರೆ. ಯಾಕಂದ್ರೆ ಈ ರೀತಿ ಏನಾದರೂ ನಾವು ಮಾಡಿದ್ವಿ ಅಂದ್ರೆ ಅದು ದಾರಿದ್ರ್ಯದ ಸಂಕೇತ. ನಿಮ್ಮ ಮನೆ ಯಾವತ್ತೂ ಕೂಡ ಉದ್ಧಾರ ಆಗೋದಿಲ್ಲ. ನಿಮ್ಮ ಮನೆಗೆ ದಾರಿದ್ರ್ಯ ತುಂಬಿ ತುಳುಕ್ಬಿಡುತ್ತೆ, ಕಷ್ಟಗಳು ನಿಮ್ಮ ಬೆನ್ನಟ್ಟಿ ಬರ್ತವೆ ಅಂತಾನೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ಒಂದು ಪೌರ್ಣಮಿಯ ದಿನ ನಾನು ತಿಳಿಸ್ಕೊಡುವಂಥ ಈ ಪ್ರಕಾರದಲ್ಲಿ ಒಂದು ಹೊಸ್ತಿಲ ಪೂಜೆಯನ್ನ ಮಾಡ್ಕೊಂಡ್ರೆ, ಅಂದ್ರೆ ಹೊಸ್ತಿಲ ಮೇಲೆ ಈ ವಸ್ತುವನ್ನ ಪ್ರೋಕ್ಷಣೆ ಮಾಡ್ಕೊಂಡ್ರೆ ಸಾಕು ಸ್ನೇಹಿತರೆ, ಹಣದ ಜೊತೆಗೆ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಸುಲಭವಾಗಿ ಲಕ್ಷ್ಮಿ ಅನುಗ್ರಹವನ್ನ ನಾವು ಪಡೆದುಕೊಳ್ಬೋದು ಅಂತಾನೆ ಹೇಳಲಾಗುತ್ತೆ. ಸ್ನೇಹಿತರೆ, ತುಂಬಾ ಜನ ಸಾಕಷ್ಟು ರೀತಿಯಲ್ಲಿ ಪ್ರಯೋಗಗಳನ್ನ ಮಾಡ್ತಿರ್ತಾರೆ, ಪೂಜೆ ಪುನಸ್ಕಾರಗಳನ್ನ ಮಾಡ್ತಿರ್ತಾರೆ, ವ್ರತಾಚರಣೆಗಳನ್ನ ಮಾಡ್ತಿರ್ತಾರೆ. ಎಷ್ಟೇ ಪೂಜೆ ಪುನಸ್ಕಾರ ವ್ರತಾಚರಣೆಯನ್ನ ಮಾಡಿದ್ರು ಕೂಡ ಅವರಿಗೆ ಆ ತಾಯಿ ಒಲಿಯೋದೇ ಇಲ್ಲ. ಅಂದ್ರೆ ಕಷ್ಟಗಳ ಮೇಲೆ ಕಷ್ಟಗಳನ್ನ ಕೊಡ್ತಾ ಇರ್ತಾಳೆ. ಯಾವುದೇ ಒಂದು ಕೆಲಸಕ್ಕೆ ಕೈ ಇಟ್ಟರು ಕೂಡ ಅಲ್ಲಿ ಕುಂಠಿತವನ್ನ ಮಾಡ್ತಾ ಇರ್ತಾಳೆ, ನಷ್ಟವನ್ನ ಮಾಡ್ತಾ ಇರ್ತಾಳೆ. ಹೀಗಿರ್ಬೇಕಾದ್ರೆ ಸಾಕಷ್ಟು ಜೀವನದಲ್ಲಿ ಏಳಿಗೆ ಆಗದೆ ನೊಂದಿರ್ತೀವಿ ಸ್ನೇಹಿತರೆ. ಮನೆಯಲ್ಲಿ ಏಳಿಗೆ ಆಗ್ಬೇಕು ಅಂದ್ರೆ ಮನೆಯಲ್ಲಿರುವಂಥ ಗೃಹಿಣಿಯರು ನಿಯಮಾವಳಿಗಳನ್ನ ಪಾಲಿಸಲೇಬೇಕು ಸ್ನೇಹಿತರೆ. ಅದರಲ್ಲೂ ಈ ಒಂದು ಹುಣ್ಣಿಮೆ ಅಮಾವಾಸ್ಯೆಯ ದಿನ ಲಕ್ಷ್ಮಿಯ ಸಂಚಾರವಿರುತ್ತೆ. ಲಕ್ಷ್ಮಿ ಪ್ರತಿ ಮನೆಯ ಬಾಗಿಲಿಗೂ ಬರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಯಾವ ಮನೆಯ ಹೊಸ್ತಿಲು ಬಾಗಿಲುಗಳು ಸುಂದರವಾಗಿ ಅಲಂಕೃತವಾಗಿ ಅರಿಶಿನ ಕುಂಕುಮ ರಂಗೋಲಿಯಿಂದ ಶೋಭಿಸ್ತಾ ಇರುತ್ತೋ ಅಂತ ಮನೆಗೆ ಆ ತಾಯಿ ಬಂದು ನೆಲೆಯೂರ್ತಾಳೆ, ಅಂಥವರಿಗೆ ಅದೃಷ್ಟವನ್ನ ತರ್ತಾಳೆ, ಕಷ್ಟಗಳನ್ನ ದೂರ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ ಶೀಘ್ರವಾಗಿ ಎದ್ದು ಸೂರ್ಯೋದಯಕ್ಕೂ ಮುನ್ನ ಹೊಸ್ತಿಲನ್ನ ಹೊಸ್ತಿಲೆಯನ್ನ ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಅರಿಶಿನ ಕುಂಕುಮ ರಂಗೋಲಿಯನ್ನ ಇಟ್ಟು ಅನಂತರವಾಗಿ ಸ್ನೇಹಿತರೆ ನಾನು ತಿಳಿಸ್ಕೊಡುವಂಥ ಈ ಒಂದು ವಸ್ತುವನ್ನ ಪ್ರೋಕ್ಷಿಸ್ಬೇಕಾಗತ್ತೆ ಸ್ನೇಹಿತರೆ. ಈ ವಸ್ತುವನ್ನ ನೀವು ಹೊಸ್ತಿಲ ಬಳಿ ಸ್ವಲ್ಪ ಪ್ರೋಕ್ಷಿಸಿದ್ರು ಸಾಕು ಸ್ನೇಹಿತರೆ, ಖಂಡಿತ ಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ. ಸ್ನೇಹಿತರೆ, ಈ ವಸ್ತುವನ್ನ ನೀವು ಬೆಳಗ್ಗೆ ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಬೋದು ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ದೇವಿ ಸಂಚಾರವಿರುತ್ತೆ ಸ್ನೇಹಿತರೆ, ಆ ಸಮಯದಲ್ಲೂ ಕೂಡ ನೀವು ಈ ವಸ್ತುವನ್ನ ನೀವು ಪ್ರೋಕ್ಷಣೆ ಮಾಡ್ಕೊಂಡ್ರಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ ಸ್ನೇಹಿತರೆ, ನಿಮ್ಮ ಮನೆಯಲ್ಲಾಗುವ ಬದಲಾವಣೆಯನ್ನ ನೋಡ್ಕೊಂತ ಹೋಗಿ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ ಸ್ನೇಹಿತರೆ. ಹಣದ ವೃದ್ಧಿ ಆಗುತ್ತೆ, ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮ ಮನೆಗೆ ತುಂಬಿ ತುಳುಕ್ತಾ ಬರುತ್ತೆ. ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನೀವು ಪ್ರೋಕ್ಷಣೆ ಮಾಡ್ಕೋಬೇಕಾಗಿರುವಂಥ ಒಂದು ಪದಾರ್ಥ ಅಂತಂದ್ರೆ ಸ್ನೇಹಿತರೆ ಗೋಮೂತ್ರ. ಅದರಲ್ಲೂ ದೇಸಿ ಹಸುವಿನ ಗೋಮೂತ್ರ. ಯಾರಾದ್ರೂ ಮನೆಯಲ್ಲಿ ದೇಸಿ ಹಸು ಅಥವಾ ನಾಟಿ ಹಸು ಅಂತ ಏನು ಕರಿತೀವಿ ಸ್ನೇಹಿತರೆ, ಆ ಹಸುವಿನ ಗೋಮೂತ್ರ ನಿಮ್ಗೇನಾದ್ರೂ ಲಭ್ಯ ಇತ್ತು ಅಂದ್ರೆ ಆ ಒಂದು ಹಸುವಿನ ಗೋಮೂತ್ರವನ್ನ ನೀವು ತಂದಿಟ್ಕೊಳ್ಳಿ. ಇದು ಸಾಮಾನ್ಯವಾಗಿ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಗೋಮೂತ್ರ ಸಿಗತ್ತೆ. ಆದರೆ ಹಸುವಿನ ಗೋಮೂತ್ರ ಅಂದ್ರೆ ನಾಟಿ ಹಸುವಿನ ಗೋಮೂತ್ರ ಅತ್ಯಂತ ಶ್ರೇಷ್ಠವಾದಂಥದ್ದು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಗೋಮೂತ್ರವನ್ನ ತೆಗೆದುಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೀವು ಸ್ವಲ್ಪನೇ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ. ಇದರ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು ಈ ಒಂದು ಪ್ರೋಕ್ಷಣೆ ಮಾಡುವಂಥ ಸಂದರ್ಭದಲ್ಲಿ ನೀವು ಈ ಒಂದೇ ಒಂದು ಮಂತ್ರವನ್ನ ನೀವು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಆ ಮಂತ್ರ ಯಾವುದು ಅಂದ್ರೆ, ಓಂ ಸುರಭ್ಯೇ ನಮಃ ಈ ಒಂದು ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಆಗಲಿ ಅಥವಾ ಹನ್ನೊಂದು ಬಾರಿ ಆಗಲಿ ಅಥವಾ ನಿಮಗೆ ಅನುಕೂಲತೆ ಇತ್ತು ಆಗುತ್ತೆ ಅಂದರೆ ನೂರ ಎಂಟು ಬಾರಿ ಕೂಡ ನೀವು ಜಪ ಮಾಡ್ಬೋದು ಸ್ನೇಹಿತರೆ. ನಿಮ್ಮ ಹೊಸ್ತಿಲ ಬಳಿ ಇದನ್ನು ಪ್ರೋಕ್ಷಣೆ ಮಾಡಿಕೊಂಡು ಓಂ ಸುರಭ್ಯೇ ನಮಃ ಅನ್ನುವಂಥ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ ಸ್ನೇಹಿತರೆ. ಇಷ್ಟೇ ನೀವು ಮಾಡಬೇಕಾಗಿರೋದು. ಹಣದ ಜೊತೆಗೆ ಅದೃಷ್ಟ ಹುಡುಕಿಕೊಂಡು ಬರುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಓಡಿಕೊಂಡು ಬರ್ತಾಳೆ, ಧಾವಿಸಿ ಬರ್ತಾಳೆ, ಹಣದ ಅದೃಷ್ಟವನ್ನ ತಂದು ಕೊಡ್ತಾಳೆ ಸ್ನೇಹಿತರೆ. ಕಷ್ಟಗಳನ್ನೆಲ್ಲವನ್ನ ದೂರ ಮಾಡ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಒಂದು ಗೋಮೂತ್ರ ನಿಮಗೆ ಲಭ್ಯ ಇಲ್ಲ ಅಂದ್ರೂ ನಿಮಗೆ ಅತ್ತರಂತ ಸಿಗುತ್ತೆ ಸ್ನೇಹಿತರೆ. ಅಂದರೆ ಸುಗಂಧ ದ್ರವ್ಯ ಸಿಗುತ್ತೆ ಸ್ನೇಹಿತರೆ. ಆ ಸುಗಂಧ ದ್ರವ್ಯ, ಗಂಧದ ಎಣ್ಣೆ, ರೋಸ್ ವಾಟರ್ ಯಾವುದಾದ್ರೂ ಆಗಲಿ ನೀವು ಈ ದಿನ ಸ್ವಲ್ಪನಾದ್ರು ಪ್ರೋಕ್ಷಣೆ ಮಾಡ್ಕೊಳ್ಳಿ ಸ್ನೇಹಿತರೆ ಹೊಸ್ತಿಲ ಬಳಿ. ಖಂಡಿತ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಹಣದ ವೃದ್ಧಿ ಆಗುತ್ತೆ, ವಿಪರೀತ ಧನಪ್ರಾಪ್ತಿ ಯೋಗ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಗೋಮೂತ್ರದ ಜೊತೆಗೆ ನಾನು ತಿಳಿಸ್ಕೊಡುವಂತಹ ಈ ಒಂದಿಷ್ಟು ಪದಾರ್ಥಗಳನ್ನು ಕೂಡ ನೀವು ಅದರ ಜೊತೆಗೆ ಮಿಶ್ರಣ ಮಾಡಿ ನೀವು ಈ ಒಂದು ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡ್ಕೊಳ್ಬೋದು. ಗೋಮೂತ್ರದ ಜೊತೆಗೆ ಸ್ವಲ್ಪ ಹಾಲನ್ನು ಹಾಗೆ ಸ್ವಲ್ಪ ಅರಿಶಿಣವನ್ನು ಇವೆರಡನ್ನು ಕೂಡ ನೀವು ಅದ್ರ ಜೊತೆಗೆ ಮಿಶ್ರಣ ಮಾಡಿಕೊಂಡು ಕೂಡ ನೀವು ಪ್ರೋಕ್ಷಿಸ್ಕೊಳ್ಬೋದು. ಇನ್ನೂ ಕೂಡ ಒಂದು ಒಳ್ಳೆಯ ಫಲವನ್ನು ಅನುಭವಿಸ್ತೀರಾ ಸ್ನೇಹಿತರೆ. ನೋಡುತ್ತಾ ನೋಡುತ್ತಾ ನಿಮ್ಮ ಜೀವನ ಸಂಪೂರ್ಣ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲ ವಿಧದಲ್ಲೂ ಕೂಡ ಅನುಕೂಲ ಸ್ಥಿತಿಗೆ ಬರ್ತೀರಾ. ಅಮಾವಾಸ್ಯೆ ಪೌರ್ಣಮಿಯ ದಿನ ನಾನು ತಿಳಿಸ್ಕೊಟ್ಟಂಥ ಪ್ರಕಾರದಲ್ಲಿ ನೀವು ಈ ಹೊಸ್ತಿಲಿಗೆ ಇದನ್ನು ಪ್ರೋಕ್ಷಿಸ್ಕೊಂಡು ನಿಮ್ಮ ಜೀವನವನ್ನು ನೀವು ಬದಲಾಯಿಸ್ಕೊಳ್ಳಿ, ಅದೃಷ್ಟವನ್ನು ತಂದುಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.